ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ರಾಯರೋ ಅಲ್ಲಿ ಈ ರಾಯರ ಭಕ್ತನು ಅಂತ ಹೇಳುತ್ತಾ ಇವತ್ತು ವಿಶೇಷವಾದ ಒಂದು ವಿಡಿಯೋವನ್ನ ನಿಮಗೆ ಇಲ್ಲಿ ಪ್ರದರ್ಶನ ಮಾಡ್ತಾ ಇದ್ದೇವೆ. ಇದುವೇ Rayarabhaktha ಚಾನೆಲ್ನ ಒಂದು ಆಶೀರ್ವಾದ ದೊರಕುವಂತಹ ಒಂದು ಸನ್ನಿವೇಶ. ಶ್ರೀ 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 ಗುರು ಶ್ರೀ Subudendra thirtharu 1008 Subudendra thirtharu ರವರು ನಮಗೆ Rayarabhaktha ಚಾನೆಲ್ಗೆ ಆಶೀರ್ವಾದವನ್ನ ಪಡೆದಂತಹ ಒಂದು ಇದು ಸನ್ನಿವೇಶ. ಹಾಗೂ ಈ ಮಠದ ಒಂದು 5ನೇ ಮಠವಾಗಿ ದರ್ಶನ ಕೂಡ ತೋರಿಸಿದ್ದೆ. ಸೊ ಇದೊಂದು ನಮ್ಮ ಒಂದು ಅದೃಷ್ಟ ಅನ್ಬೋದು. Subudendra thirtharu ನಮಗೆ ಸಿಕ್ಕಿದಂತಹ ಬಹಳ ದಿವಸದಿಂದ ನಾನು ಕಾಯ್ತಿದ್ದೆ. ಸೊ ಇವತ್ತು ನನಗೆ ಅವರ ದರ್ಶನ ಕೂಡ ಆಯ್ತು, ಒಂದೆರಡು ಮಾತು ಕೂಡ ಆಡಿ ನನಗೆ ಈ ವಿಡಿಯೋದಲ್ಲಿ ಒಂದು ಆಶೀರ್ವಾದನ ಮಾಡಿದ್ದಾರೆ. ಎಲ್ಲರೂ Rayarabhaktha ಚಾನೆಲ್ನ ನೋಡ್ತಾ ಇರಿ. ಹಾಗೂ ನಾವು ನಿಮ್ಮಲ್ಲಿ ಆದಂತಹ ಅನುಭವ, ನಿಮ್ಮಲ್ಲಾದಂತಹ ಪವಾಡ ಕೂಡ ಈ ಒಂದು ವಿಡಿಯೋದಲ್ಲಿ ನೀವು ಹಂಚ್ಕೊಬಹುದು. Rayarabhaktha ಚಾನೆಲ್ ಸಂಪರ್ಕಿಸಿ ಅಂತ ನಿಮ್ಮೆಲ್ಲರನ್ನ ಕೇಳ್ಕೊಳ್ತಾ ಇದ್ದೀನಿ.
ಪೂಜೆಗೆ ಬರ್ತಾರೆ.
ಗುರುವೇ ನಮಃ. 37 ಮಠ ತೋರಿಸಿದ್ದೀನಿ. ಸೊ ಎಷ್ಟಾಗುತ್ತೋ ಅಷ್ಟು ನನ್ನ ಜೀವನ.
ಶ್ರೀಮನ್ ಮೂಲರಾಮೋ ವಿಜಯತೆ, ಶ್ರೀ ಗುರುರಾಜೋ ವಿಜಯತೆ. ಶ್ರೀ ಮೂಲ ಮಧ್ವಾಚಾರ್ಯರ ಸಂಸ್ಥಾನ. ಇಲ್ಲಿಯ ಒಂದು ಗುರು ಪರಂಪರೆಯ ಬಗ್ಗೆ ಹೇಳುವುದಾದರೆ, ಬಹಳಷ್ಟು ಗುರುಗಳು ಇಲ್ಲಿ ನಿಷ್ಠೆಯಿಂದ, ಭಕ್ತಿಯಿಂದ ಧರ್ಮ ಪ್ರಚಾರ ಹಾಗೂ ಮಠದ ಒಂದು ಕಾರ್ಯವೈಖರಿ ಸೇವೆಗಳನ್ನು, ಭಕ್ತರ ಒಂದು ಸೇವೆಗಳು ಕೂಡ ಅವರು ಅಚ್ಚುಕಟ್ಟಾಗಿ ನಿಭಾಯಿಸಿ ಒಂದು ಹೆಸರನ್ನು ಪಡೆದಿರ್ತಾರೆ. ಅಂಥದ್ರಲ್ಲಿ ನಾವು ಈ ದಿನ ನಿಮಗೆ ತಿಳಿಸಲಿಕ್ಕೆ ಹೊರಟಿರುವಂಥದ್ದು ಶ್ರೀ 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 ಸುಬುಧೇಂದ್ರ ತೀರ್ಥರ ಬಗ್ಗೆ. ಪರಮಪೂಜ್ಯ ಶ್ರೀ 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 ಸುಜಯೀಂದ್ರ ತೀರ್ಥ ಸ್ವಾಮೀಜಿಯವರು ಯಾವಾಗಲೂ ಜ್ಞಾನ ಮತ್ತು ಜ್ಞಾನ ಅನ್ವೇಷಕರನ್ನು ಬೆಳೆಸಲು ಹೆಸರುವಾಸಿಯಾಗಿರ್ತಾರೆ. ಅವರು ವೈದಿಕ ಸಾಹಿತ್ಯದಲ್ಲಿ ಒಲವು ಹೊಂದಿರುವರಾಗಿರ್ತಾರೆ. ಅವರ ಕಿರಿಯ ಮಗ ಪಂಡಿತ ಕೇಸರಿ ಮತ್ತು ಮಹೋಪಾಧ್ಯಾಯ ವಿದ್ವಾನ್ ರಾಜಾ ಎಸ್ ಗಿರಿ ಆಚಾರ್ಯರು ಶಾಸ್ತ್ರಗಳನ್ನು ಕಲಿಸಲು ಮತ್ತು ವೈದಿಕ ಜ್ಞಾನವನ್ನು ಪಡೆಯಲು ಯಾವಾಗಲೂ ಪ್ರೋತ್ಸಾಹಿಸುತ್ತಿದ್ದರು. ಅವರ ವಿದ್ವಾಂಸ ಗುರು ಮತ್ತು ತಂದೆ ವಿದ್ವಾನ್ ಸೂಚಿಸಿದಂತೆ ಶ್ರೀ ರಾಜಾ ಎಸ್ ಗಿರಿ ಆಚಾರ್ಯರು ಖ್ಯಾತಿಯ ವಿದ್ವಾಂಸರಾಗಿ ಬೆಳೆದರು. ಕಾಲಕ್ರಮೇಣ ಗುರು ಶ್ರೀ ರಾಘವೇಂದ್ರರ ಅನುಗ್ರಹದಿಂದ ರಾಜಾ ಎಸ್ ಗಿರಿ ಆಚಾರ್ಯರ ಪತ್ನಿ ಶ್ರೀಮತಿ ಮಂಜುಳಾಬಾಯಿ ಶ್ರೀ ರಾಜಾ ಎಸ್ ಪವಮಾನಾಚಾರ್ ಎಂಬ ಮಗನಿಗೆ ಜನ್ಮವನ್ನು ನೀಡ್ತಾರೆ. ಶ್ರೀ ರಾಜಾ ಎಸ್ ಪವನಾಮಾಚಾರ್ಯ ಶ್ರೀ ವಿರೋಧಿನಾಮ ಸಂವತ್ಸರ ಉತ್ತರಾಯಣ ವಸಂತ ಋತು ಚೈತ್ರಮಾಸ ಕೃಷ್ಣ ಪಕ್ಷ ಚತುರ್ದಶಿ ಅಂದರೆ ಏಪ್ರಿಲ್ 9, 1971ರಂದು ಆಂಧ್ರ ಪ್ರದೇಶದ ಕರ್ನೂಲ್ನಲ್ಲಿ ಜನಿಸ್ತಾರೆ. ಅವರ ಪಾಲನೆ ವಿದ್ವಾನ್ ರಾಜಾ ಎಸ್ ಗಿರಿ ಆಚಾರ್ಯ ಮತ್ತು ಅವರ ಪತ್ನಿ ಶ್ರೀಮತಿ ಮಂಜುಳಾಬಾಯಿ ವೈದಿಕ ಜ್ಞಾನವನ್ನು ಗೌರವಿಸಲು ಶ್ರೀ ರಾಜಾ ಎಸ್ ಪವನಾಚಾರ್ಯ ಬೆಳೆಸಿದರು ಮತ್ತು ಶಾಸ್ತ್ರಗಳು ಮತ್ತು ವೇದಗಳಲ್ಲಿ ಹೆಚ್ಚಿನ ಗೌರವ ಮತ್ತು ಆಸಕ್ತಿಯನ್ನು ಹುಟ್ಟುಹಾಕಿದರು. ಅವರ ವೈದಿಕ ಸಂಪ್ರದಾಯವನ್ನು ಉಳಿಸಿಕೊಳ್ಳಲು ಮತ್ತು ಸಂಸ್ಕೃತ ಮತ್ತು ವೇದಗಳನ್ನು ಅವರ ಮಾರ್ಗವಾಗಿ ಅಧ್ಯಯನ ಮಾಡಲು ಅವರಿಗೆ ಮಾರ್ಗದರ್ಶನವನ್ನು ನೀಡ್ತಾರೆ. ಇವರು ಚಿಕ್ಕ ವಯಸ್ಸಿನ ತೀಕ್ಷ್ಣತೆ ಮತ್ತು ಗ್ರಹಣ ಶಕ್ತಿಯನ್ನು ಗಮನಿಸಿದಾಗ ಶ್ರೀ ಸುಜಯೀಂದ್ರ ತೀರ್ಥರು ಶ್ರೀ ರಾಜಾ ಪವಮಾನಾಚಾರ್ಯರು ಸ್ತೋತ್ರಗಳು ಮತ್ತು ಕಾವ್ಯಗಳನ್ನು ಕಲಿಸಿದ್ದರು. ಮಂತ್ರಾಲಯದ ಶ್ರೀ ಗುರು ಸಾರ್ವಭೌಮ ಸಂಸ್ಕೃತ ಪೀಠದಲ್ಲಿ 12 ವರ್ಷ ವೇದ ಶಿಕ್ಷಣದಲ್ಲಿ ಕನ್ನಡ, ತೆಲುಗು, ಸಂಸ್ಕೃತ ಮತ್ತು ಇಂಗ್ಲಿಷ್ ಕಲಿತ ಶ್ರೀ ರಾಜಾ ಎಸ್ ಪವಮಾನಾಚಾರ್ಯರು ತಮ್ಮ ತಂದೆ ವಿದ್ವಾನ್ ರಾಜ್ ಎಸ್ ಗಿರಿ ಆಚಾರ್ಯರಿಂದ ದ್ವೈತ ವೇದಾಂತ, ಖ್ಯಾತ ವಿದ್ವಾಂಸರಾದ ವಿದ್ವಾನ್ ಗೋಡ ಸುಬ್ರಹ್ಮಣ್ಯ ಶಾಸ್ತ್ರಿ ಅವರಿಂದ ನ್ಯಾಯಶಾಸ್ತ್ರವನ್ನು ಕಲಿತರು. ಅವರು ವಿದ್ವಾನ್ ಶ್ರೀ ಬಾಲಸುಬ್ರಹ್ಮಣ್ಯಂ ಶಾಸ್ತ್ರಿಗಳಿಂದ ಮೀಮಾಂಸಾಶಾಸ್ತ್ರ ಶಿಕ್ಷಣವನ್ನು ಪೂರ್ಣಗೊಳಿಸ್ತಾರೆ ಮತ್ತು ವಿದ್ವಾನ್ ಶ್ರೀ ಪೇರಿ ಸೂರ್ಯ ನಾರಾಯಣ ಶಾಸ್ತ್ರಿಗಳು ಅವರಿಗೆ ವ್ಯಾಕರಣ ಶಾಸ್ತ್ರವನ್ನು ಕಲಿಸ್ತಾರೆ. ಹೀಗೆ ತಮ್ಮ ಪೂರ್ವಾಶ್ರಮದ ತಾತ ಮತ್ತು ಪೂರ್ವಾಶ್ರಮದ ತಂದೆಯವರ ಆಶ್ರಯದಲ್ಲಿ ಬೆಳೆದ ಶ್ರೀ ರಾಜಾ ಎಸ್ ಪವಮಾನಾಚಾರ್ಯರು ಸಂಪ್ರದಾಯಗಳು ಮತ್ತು ಮಠಕ್ಕೆ ಒಗ್ಗಿಕೊಂಡಿರುತ್ತಾರೆ ಮತ್ತು ಮಂತ್ರಾಲಯ ಮತ್ತು ಅವರ ಸುತ್ತಮುತ್ತಲಿನ ಬಗ್ಗೆ ಸ್ವತಃ ಪರಿಚಿತರಾಗಿರುತ್ತಾರೆ. ಅವರು ಚಿಕ್ಕ ವಯಸ್ಸಿನಿಂದಲೂ ಮಠದ ಎಲ್ಲ ಚಟುವಟಿಕೆಗಳಲ್ಲಿ ಹಾಗೂ ಕಾರ್ಯಗಳಲ್ಲಿ ಅಪಾರ ಆಸಕ್ತಿಯನ್ನು ಹೊಂದಿರ್ತಾರೆ ಮತ್ತು ಪೂರ್ಣ ಹೃದಯದಿಂದ ಅವರು ಭಾಗವಹಿಸ್ತಾರೆ ಕೂಡ. ಸೂಕ್ತ ಸಮಯದಲ್ಲಿ ವಿದ್ವಾನ್ ರಾಜಾ ಎಸ್ ಗಿರಿಚಾರ್ಯರು ಮತ್ತು ಶ್ರೀಮತಿ ಮಂಜುಳಾಬಾಯಿ ಶ್ರೀ ರಾಜಾ ಎಸ್ ಪವಮಾನಾಚಾರ್ಯರನ್ನ ವಿದ್ವಾನ್ ಐಜಿ ಅವರ ಪುತ್ರಿ ಕುಮಾರಿ ವಿರಾಜ್ ಅವರನ್ನ ವಿವಾಹ ಮಾಡಿಸ್ತಾರೆ. ಶ್ರೀ ಶ್ರೀನಿವಾಸಾಚಾರ್ ಮತ್ತು ಶ್ರೀಮತಿ ತಾರಾಬಾಯಿ ಶ್ರೀ ವ್ಯಾಸ ತಜ್ಞ ವಂಶಸ್ಥರು. ವೇಣಿ ಸೋಂಪುರದಿಂದ ಶ್ರೀ ರಾಜಾ ಎಸ್ ಪವಮಾನಾಚಾರ್ಯರಿಗೆ 4 ಮಕ್ಕಳು, 3 ಹೆಣ್ಣು ಮಕ್ಕಳು ಮತ್ತು ಒಬ್ಬ ಗಂಡು ಮಗ. ಚಿ ಅಪರ್ಣ, ಚಿರಂಜೀವಿ ಅಭಿಜ್ಞ, ಚಿರಂಜೀವಿ ಅನಾಘ, ಚಿರಂಜೀವಿ ಅಪ್ರಮೇಯ. ಶ್ರೀ ರಾಜಾ ಎಸ್ ಪವಮಾನಾಚಾರ್ಯರು ಸಂಶೋಧನೆ ಕೇಂದ್ರರಾಗಿದ್ದರಿಂದ srsmutt ಆಯೋಜಿಸಿದ ಶ್ರೀಮತ್ ಸಮೀರ ಸಮಯ ವರ್ಧಿನಿಯಲ್ಲಿ ವಿದ್ವತ್ಪೂರ್ಣ ವಿರಾಮದಲ್ಲಿ ನಿಯಮಿತವಾಗಿ ಭಾಗವಹಿಸ್ತಾ ಇರ್ತಾರೆ. ಅವರು ತಮ್ಮ ತಂದೆ ವಿದ್ವಾನ್ ರಾಜಾ ಎಸ್ ಗಿರಿಚಾರ್ಯರೊಂದಿಗೆ ನಡೆಸಿದ ವಿದ್ವತ್ಪೂರ್ಣ ಚರ್ಚೆಗಳಿಂದ ಸಾಕಷ್ಟು ಜ್ಞಾನವನ್ನು ಪಡೆದಿರ್ತಾರೆ. ಅವರು ಬಹಳಷ್ಟು ಪುಸ್ತಕಗಳನ್ನು ಸಂಗ್ರಹಿಸಲು ಪ್ರಾರಂಭಿಸ್ತಾರೆ. ಅವರ ವ್ಯಾಸ ದಾಸ ಸಾಹಿತ್ಯ ಸಮನ್ವಯ ಪೀಠದ ಬೆನ್ನೆಲುಬಾಗಿರ್ತಾರೆ. ಅವರು ಅದನ್ನು ಸ್ಥಾಪಿಸುವಲ್ಲಿ ತಮ್ಮ ತಂದೆಗೆ ಸಹಾಯವನ್ನು ಕೂಡ ಮಾಡ್ತಾರೆ. ಇದು ಸುಮಾರು 40,000 ಪುಸ್ತಕಗಳ ಸಂಶೋಧಿಸುವುದು ಮತ್ತು ಮುದ್ರಿಸುವುದಲ್ಲಿ ನಿರತರಾಗಿರ್ತಾರೆ. ಹೀಗೆ ಸರಸ್ವತೀ ದೇವಿಗೆ ತಮ್ಮ ಸೇವೆಯನ್ನು ಮುಂದುವರಿಸುತ್ತಾರೆ. ಅವರ ಬಹುಭಾಷಾ ಕೌಶಲ್ಯಗಳು ಸಂಸ್ಕೃತ, ಕನ್ನಡ, ತೆಲುಗು, ತಮಿಳು, ತುಳು ಇತ್ಯಾದಿ ಅವರಿಗೆ ಸಮಾಜದಲ್ಲಿ ಬಹಳಷ್ಟು ಸ್ನೇಹಿತರನ್ನು ಮತ್ತು ಗೌರವವನ್ನು ಗಳಿಸ್ತವೆ. ಕೆಲವುಗಳಲ್ಲಿ ಹೇಳೋದಾದರೆ ಅವರ ಬಹು ಕೊಡುಗೆಗಳು ಮತ್ತು ಸಾಧನೆಗಳು ಒಂದು ಪಟ್ಟಿಯನ್ನು ಕೊಡೋದಾದರೆ, ಮಂತ್ರಾಲಯದ ಶ್ರೀ ಗುರು ಸಾರ್ವಭೌಮ ಸಂಸ್ಕೃತ ವಿದ್ಯಾಪೀಠದಲ್ಲಿ 1996ರಿಂದ ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸುತ್ತಾರೆ. ತೆಲುಗು ಮಾಸಿಕ ಪತ್ರಿಕೆಯ ಸಂಸ್ಥಾಪಕ ಮಂಡಳಿಯ ಸದಸ್ಯರಾಗಿರುತ್ತಾರೆ. ಶ್ರೀ ಗುರು ಸಾರ್ವಭೌಮ ಸಂಸ್ಕೃತಿ, ಕನ್ನಡ, ತೆಲುಗು ನಿಯತಕಾಲಿಕ ಬರಹಗಾರ, ಅನುವಾದಕ ಮತ್ತು ಸಂಪಾದಕರಾಗಿ ಇಲ್ಲಿ ಸೇವೆಯನ್ನು ಸಲ್ಲಿಸುತ್ತಾರೆ.
ಮಂತ್ರಾಲಯದ ವ್ಯಾಸದಾಸ ಸನ್ಮಯ ಪೀಠದ ಪಂಚಾಂಗದ ಪ್ರಕಾಶಕ ಕೂಡ ಆಗಿರ್ತಾರೆ. ದೇಶಾದ್ಯಂತ ದ್ವೈತ ತತ್ವಶಾಸ್ತ್ರದ ಪ್ರಮುಖ ಪ್ರಚಾರಕರಲ್ಲಿ ಇವರು ಕೂಡ ಒಬ್ಬರು. ಆಂಧ್ರ ಪ್ರದೇಶ ಸರ್ಕಾರ ಪ್ರತಿನಿಧಿಯಾಗಿರುತ್ತಾರೆ. ಆಂಧ್ರ ಪ್ರದೇಶ ಸರ್ಕಾರವನ್ನು ಪ್ರತಿನಿಧಿಸ್ತಾರೆ. 1997ರಲ್ಲಿ 10ನೇ ವಿಶ್ವ ಸಂಸ್ಕೃತ ಸಮ್ಮೇಳನದಲ್ಲಿ ಅರ್ಚಕಗಳ ಪರೀಕ್ಷಾ ಮಂಡಳಿಯಲ್ಲಿ ಸದಸ್ಯರು ಕೂಡ ಅವರು ಆಗಿರ್ತಾರೆ. ಕನ್ನಡ ಅಂದರೆ ಕರ್ನಾಟಕ ಸರ್ಕಾರದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಡೆಸಿರುವ ಚರ್ಚಾ ವೇದಿಕೆಗಳ ಅಧ್ಯಕ್ಷರು ಕೂಡ ಇವರು 2000ರಲ್ಲಿ ಆಗಿರ್ತಾರೆ. ಕನ್ನಡ ದಿನಪತ್ರಿಕೆ ಅತಿಥಿ ವರದಿಗಾರರಾಗಿದ್ದು ಸಂಸ್ಕೃತ ಕರ್ನಾಟಕ ಅಂದರೆ ಸಂಯುಕ್ತ ಕರ್ನಾಟಕ ಮತ್ತು ಮಾಸಿಕ ಕರ್ಮವೀರ, ಲಿಂಗಸೂರಿನ ಶ್ರೀ ವರದೇಂದ್ರ ಹರಿದಾಸ ಸಾಹಿತ್ಯ ಮಂಡಳಿಯ ಸದಸ್ಯರು ಕೂಡ ಇವರು ಆಗಿರ್ತಾರೆ. ಈಗಷ್ಟೇ ಪದವಿ ಪಡೆದ ವಿದ್ಯಾರ್ಥಿಗಳಿಗೆ ಬೋಧನೆಯಲ್ಲಿ ವೃತ್ತಿಯಲ್ಲಿ ಕೈಗೊಳ್ಳುವ ಸಲಹೆಯನ್ನು ನೀಡ್ತಿರ್ತಾರೆ. ಅವರಿಗೆ ಮಾರ್ಗದರ್ಶನ ಕೂಡ ಇವರು ನೀಡ್ತಾರೆ. ತಿರುಚಾನೂರಿನಲ್ಲಿ ಮಧ್ವ ಸಿದ್ಧಾಂತದ ಒಹಾಯಿನಿ ಸಭೆಯಲ್ಲಿ ನಿಯಮಿತವಾಗಿ ಭಾಗವಹಿಸುತ್ತಿದ್ದರು. ಕರ್ನಾಟಕ, ಆಂಧ್ರ ಪ್ರದೇಶ, ತಮಿಳುನಾಡು ಮತ್ತು ಮಹಾರಾಷ್ಟ್ರದಲ್ಲಿ ವಿವಿಧ ವಿದ್ವತ್ ಸಭೆಗಳಲ್ಲಿ ಇವರು ಭಾಗವಹಿಸುತ್ತಿದ್ದರು. ಮಂತ್ರಾಲಯದಲ್ಲಿ ಬಾಲಮಾರುತಿ ವಿದ್ಯಾನಿಕೇತನ ಶಾಲೆಯ ಅಧ್ಯಕ್ಷರು ಕೂಡ ಆಗಿರ್ತಾರೆ. ವ್ಯಾಸದಾಸ ಸಾಹಿತ್ಯ ಸಮನ್ವಯ ಪೀಠದ ಗೌರವಾಧ್ಯಕ್ಷರು, ಮಂತ್ರಾಲಯದ ಬ್ರಾಹ್ಮಣ ಸಂಘದ ಸಲಹಾ ಸಮಿತಿಯ ಅಧ್ಯಕ್ಷರು, ತೆಲುಗು, ಕನ್ನಡ, ಸಂಸ್ಕೃತಿ ಮತ್ತು ಇತರ ಭಾರತೀಯ ಭಾಷೆಯ ಹಸ್ತಪ್ರತಿಗಳನ್ನು ಇಂಡೋಲಾಲಜಿ ಕೃತಿಗಳು ಅಂದರೆ ಸಂಶೋಧನೆ ಸಂರಕ್ಷಿಸಿ ಪ್ರಕಟಿಸುತ್ತಾರೆ. ಮಂತ್ರಾಲಯವಾಣಿ ಮಾಸಪತ್ರಿಕೆಯ ಲೇಖಕರು, ಸಂಪಾದಕರು ಮತ್ತು ಪ್ರಕಾಶನ ಕೂಡ ಇವರು ಆಗಿರ್ತಾರೆ. ಅವರು ಆಡಿಯೋ ಮತ್ತು ವಿಡಿಯೋ ಮತ್ತು ಮುದ್ರಣ ಮಾಧ್ಯಮದಲ್ಲಿ ಜನಪ್ರಿಯತೆಯನ್ನು ಗಳಿಸ್ತಾರೆ. ಪ್ರಾಚೀನ ಐತಿಹಾಸಿಕ ಮತ್ತು ಧಾರ್ಮಿಕ ಸ್ಮಾರಕಗಳನ್ನು ರಕ್ಷಿಸಲು ಪ್ರಯತ್ನಿಸಲಾಗುತ್ತದೆ. VHPಯ ಗ್ಯಾಂಗ್ ಕಾವೇರಿ ಯಾತ್ರೆಯಲ್ಲಿ ಭಾಗವಹಿಸ್ತಾರೆ. ಅಯೋಧ್ಯೆ ರಾಮ ಶಿಲಾ ಯಾತ್ರೆಯಲ್ಲಿ ಕೂಡ ಇವರು ಭಾಗವಹಿಸುತ್ತಿದ್ದಾರೆ. ಪಾಕಜದಲ್ಲಿ ಗಣಿಗಾರಿಕೆ ವಿರೋಧಿಸಿ ಪ್ರತಿಭಟನೆಯನ್ನು ಕೂಡ ಇವರು ಪಾಲ್ಗೊಂಡಿರ್ತಾರೆ. ಮಂತ್ರಾಲಯ ಮತ್ತು ಸುತ್ತಮುತ್ತಲಿನ ಬಡ ಜನರಿಗೆ ಅನುಕೂಲವಾಗುವಂತೆ ವಿವಿಧ ವೈದ್ಯಕೀಯ ಶಿಬಿರನ್ನು ಕೂಡ ಇವರು ಏರ್ಪಡಿಸ್ತಾ ಇರ್ತಾರೆ. ಮಂತ್ರಾಲಯದ ಜನರಿಗೆ ಕರ್ನೂರು, ಬಳ್ಳಾರಿ ಮತ್ತು ರಾಯಚೂರಿನ ವೈದ್ಯರಿಂದ ಉಚಿತ ವೈದ್ಯಕೀಯ ಸೇವೆಯನ್ನು ಕೂಡ ಇವರು ವ್ಯವಸ್ಥೆ ಮಾಡಿಸ್ತಾ ಇರ್ತಾರೆ. ಉಚಿತ ನೇತ್ರ ಶಿಬಿರ ಹಾಗೂ ಉಚಿತ ಕನ್ನಡಕದ ಒಂದು ವಿತರಣೆಯನ್ನು ಕೂಡ ವ್ಯವಸ್ಥೆ ಮಾಡಲಾಗ್ತಿರುತ್ತೆ. ಮಂತ್ರಾಲಯದ ಬಡ ವಿದ್ಯಾರ್ಥಿಗಳಿಗೆ ಉಚಿತ ಸೈಕಲ್ಗಳನ್ನು ವಿತರಿಸಿದ್ದಾರೆ ಮತ್ತು ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಉಚಿತ ಪುಸ್ತಕಗಳನ್ನು, ಬರಹಗಳನ್ನು ಇವರು ವಿತರಿಸಿದ್ದಾರೆ. ಮಂತ್ರಾಲಯದ ಮಠದ ಆಸ್ತಿಗಳನ್ನು ರಕ್ಷಿಸಲು ಸಹಾಯ ಕೂಡ ಇವರು ಮಾಡಿದ್ದಾರೆ. 2009ರ ಪ್ರವಾಹದ ಸಮಯದಲ್ಲಿ ಮತ್ತು ನಂತರ ಮಂತ್ರಾಲಯದ ತಣ್ಣನೆಯ ಬೀದಿಯಲ್ಲಿ ಪ್ರವಾಹ ಧ್ವಂಸಗೊಂಡಿತ್ತು. ಈ ಪ್ರವಾಹ ಸಂತ್ರಸ್ತರಿಗೆ ಉಚಿತ ಬಟ್ಟೆ, ಬೆಡ್ಶೀಟು, ಹೊದ್ದಿಕೆಗಳನ್ನು, ಪಾತ್ರೆಗಳನ್ನು ಮತ್ತು ಇತರ ಅಡಿಗೆ ಪಾತ್ರೆಗಳನ್ನು ಕೂಡ ಇವರಿಂದ ವಿತರಿಸಲಾಗುತ್ತಿತ್ತು. ಅವರ ಬಹುಮುಖಿ ಕೌಶಲ್ಯವನ್ನು ಗುರುತಿಸಿ ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ಮಠಾಧೀಶರಾದ ಶ್ರೀ ಸುಯತೀಂದ್ರ ತೀರ್ಥ ಸ್ವಾಮೀಜಿಯವರು 2012ರಲ್ಲಿ ಮಠದ ದಿವಾನನನ್ನಾಗಿ ನೇಮಿಸ್ತಾರೆ. ಮತ್ತೊಮ್ಮೆ ಕೇಳಿ, 2012ರಲ್ಲಿ ಮಠದ ದಿವಾನರನ್ನಾಗಿ ನೇಮಿಸ್ತಾರೆ. ಯಾರು? ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ಮಠಾಧೀಶರಾದ ಶ್ರೀ ಸುಯತೀಂದ್ರ ತೀರ್ಥ ಸ್ವಾಮೀಜಿಯವರು. ನಂತರ ಶ್ರೀ ಮೂಲ ರಾಮಚಂದ್ರನ ದೇವರು, ಶ್ರೀ ರಾಘವೇಂದ್ರ ತೀರ್ಥರು, ಶ್ರೀ ರಾಘವೇಂದ್ರ ತೀರ್ಥರ ಪುಣ್ಯಾತ್ಮ ಹೊಸರಿತ್ತಿ ಕ್ಷೇತ್ರದಲ್ಲಿ 25ನೇ ಮೇ 2013ರಂದು ಶ್ರೀ ಸುಯತೀಂದ್ರ ತೀರ್ಥರು ಅವರ ಅನುಗ್ರಹದಿಂದ ಮತ್ತು ಪ್ರೇರಣೆಯಿಂದ ಶ್ರೀ ರಾಜಾ ಎಸ್ ಪವಮಾನಾಚಾರ್ಯರಿಗೆ ಸನ್ಯಾಸವನ್ನು ದಯಪಾಲಿಸ್ತಾರೆ ಮತ್ತು ಅವರಿಗೆ ಹೆಸರು ನೀಡ್ತಾರೆ. ಅವರಿಗೆ ಶ್ರೀ Subudendra thirtharu ಎಂದು ಮರುನಾಮಕರಣವನ್ನು ಮಾಡ್ತಾರೆ. ನಿಮಗೆಲ್ಲ ಗೊತ್ತಾಯ್ತಲ್ಲ ಯಾರು ಶ್ರೀ ರಾಜಾ ಎಸ್ ಪವಮಾನಾಚಾರ್ಯರು ಅಂತಿರ್ತಾರೆ. ಅವರು ಇಷ್ಟೆಲ್ಲ ಸಾಧನೆಯನ್ನು, ಇಷ್ಟೊಂದೆಲ್ಲ ಜ್ಞಾನವನ್ನು, ಇಷ್ಟೊಂದೆಲ್ಲ ಕರುಣೆಯನ್ನು ಮಾಡಿ ಕೊನೆಗೆ ಅವರು ಶ್ರೀ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠಾಧೀಶರಾದ ಸುಯತೀಂದ್ರ ತೀರ್ಥ ಸ್ವಾಮೀಜಿಯವರ ಕಣ್ಣಿಗೆ ಬಿದ್ದು ಅವರ ಪ್ರೇರಣೆಯಿಂದ ಅವರಿಗೆ ಶ್ರೀ Subudendra thirtharu ಅಂತ ಮರುನಾಮಕರಣ ಮಾಡ್ತಾರೆ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.